ಹಾಯ್, ಹಲೋ ಅಂಡ್ ನಮಸ್ತೆ. ಇವತ್ತಿನ ವಿಷಯ ವಾಣಿಜ್ಯ ಬ್ಯಾಂಕುಗಳು ಸಾಲ ನಿರ್ಮಾಣದ ಪ್ರಕ್ರಿಯೆಯಲ್ಲಿ ಚೀನಿವಾರ್ ಲಾಲ್ನ ಕಥೆಯನ್ನು ವಿವರಿಸಿ ಅಂತೇಳಿ ಕೇಳ್ತಾರ. ಸೊ ನಿಮಗೆ ಡಿಫರೆಂಟ್ ಅನ್ನಿಸ್ಬೋದು, ಬಟ್ ಆಕ್ಚುಲಿ ಇದನ್ನ ನಾಲ್ಕು ಮಾರ್ಕ್ಸಿಗೆ ಬಹಳ ಬಹಳ ಸಲ ಏನ್ ಮಾಡಿದಾರ ಅಂದ್ರ ಕೇಳಿದಾರ. ಸೊ ಆದ್ದರಿಂದ ಮೊದಲು ನಾನು ನಿಮಗೆ ಕಥೆ ಹೇಳ್ತೀನಿ, ಆಮೇಲೆ ಏನ್ ಮಾಡ್ತೀನಿ ಅಂದ್ರ ಒಂದೊಂದು ಅಂಶಗಳನ್ನ ಇಲ್ಲಿ ಬರೆದಂತ ಒಂದೊಂದು ಅಂಶಗಳನ್ನ ನಾನು ಏನ್ ಮಾಡ್ತೀನಿ ಅಂದ್ರ ನಿಮಗೆ ಹೇಳ್ತಾ ಹೋಗ್ತೀನಿ. ಈ ಕಥೆಯನ್ನ ನೀವೇನ್ ಮಾಡ್ಬೇಕಾಗ್ತಂದ್ರ ಎಕ್ಸಾಮ್ದಾಗ ಬರೀಬೇಕಾಗ್ತದ. ನೋಡ್ರಿ, ಒಂದು ಹಳ್ಳಿ ಇರ್ತದ. ಒಂದು ಹಳ್ಳಿಯಲ್ಲಿ ಒಬ್ಬ ವ್ಯಕ್ತಿ ಇರ್ತಾನ. ಇವನನ್ನ ಇವನ ಏನಂತೇಳಿ ಕರಿತೀವಿ ಅಂದ್ರೆ ಅಕ್ಕ ಸಾಲಿಗ ಅಂತೇಳಿ ಕರಿತೀವಿ. ಅಕ್ಕ ಸಾಲಿಗ ಮೀನ್ಸ್ ಪತ್ತಾರ್, ಹೌದಾ? ಗೋಲ್ಡ್ ಸ್ಮಿತ್ ಅನ್ನ ಅಕ್ಕ ಸಾಲಿಗ ಅಂತೇಳಿ ಕರಿತೀವಿ. ಒಂದು ಹಳ್ಳಿಯಲ್ಲಿ ಒಬ್ಬ ಅಕ್ಕ ಸಾಲಿಗನಿದ್ದ. ಸೊ ಆ ಹಳ್ಳಿಯ ಎಲ್ಲಾ ಜನರು, ಹಳ್ಳಿಯಲ್ಲಿ ಹಲವಾರು ಜನರಿದ್ರು. ಹಳ್ಳಿಯ ಎಲ್ಲಾ ಜನರು ಏನ್ ಮಾಡ್ತಿದ್ರು ಅಂದ್ರ, ಈ ಕತಿ ಕೇಳ್ರಿ ಫಸ್ಟ್, ಆಮೇಲೆ ಪಾಯಿಂಟ್ ಟು ಪಾಯಿಂಟ್ ಹೋಗುನು, ಇದೇ ಕತಿ ಬರಿಬೇಕು ಎಕ್ಸಾಮ್ದಾಗ, ಹೌದಾ? ಒಂದು ಹಳ್ಳಿಯಲ್ಲಿ ಒಬ್ಬ ಅಕ್ಕ ಸಾಲಿಗನಿದ್ದ. ಸೊ ಅಕ್ಕ ಸಾಲಿಗನಿರೋದು ಜೊತೆಗೆ ಹಲವಾರು ಜನರು ಏನಾಗಿದ್ರು ಅಂದ್ರ ಹಳ್ಳಿಯಲ್ಲಿ ಇದ್ರು. ಅವರು ವ್ಯಾಪಾರ ಮಾಡಲು ವ್ಯಾಪಾರ ಮಾಡಲು ಏನ್ ಮಾಡ್ತಾರೆ ಅಂದ್ರೆ ಬಂಗಾರಗಳನ್ನ ಬಳಸಿ, ಹೌದಾ? ವ್ಯಾಪಾರವನ್ನ ಮಾಡಲು ಬಂಗಾರವನ್ನ ಬಳಸಿ ವ್ಯಾಪಾರ ಮಾಡ್ತಿದ್ರು. ಅದರ ಜೊತೆಗೆ ಬೆಲೆ ಬಾಳುವ ವಸ್ತುಗಳನ್ನು, ಬೆಲೆ ಬಾಳುವ ವಜ್ರಗಳನ್ನು ಅಥವಾ ಬೆಲೆ ಬಾಳುವ ಸ್ಟೋನ್ಗಳನ್ನ, ಪ್ರೀಸಿಯಸ್ ಸ್ಟೋನ್ಗಳನ್ನ ಕೊಟ್ಟು ವ್ಯಾಪಾರವನ್ನ ಮಾಡ್ತಿದ್ರು. ಒಂದಿನ ಏನಾಯ್ತು ಅಂದ್ರ ಈ ಹಳ್ಳಿಯ ಜನರು ಈ ಹಳ್ಳಿಯ ಜನರು ತಮ್ಮಲ್ಲಿರುವ ಬಂಗಾರವನ್ನ ತಮ್ಮಲ್ಲಿರುವಂತಹ ಬಂಗಾರವನ್ನ ಲಾಲಾ ಎನ್ನುವಂತ, ಹೌದಾ? ಲಾಲಾ ಅಂದ್ರೆ ಯಾರು? ಅಕ್ಕಸಾಲಿಗ. ಅವನ ಬಲ್ಲಿ ಏನ್ ಮಾಡ್ತಾರ ಅಂದ್ರೆ ಒಯ್ದಿಡ್ತಾರ. ಒಯ್ದಿಟ್ಟಂತಹ ಸಂದರ್ಭದಲ್ಲಿ ಬಂಗಾರ ಒಯ್ದಿಟ್ಟನಂದ್ರ ಅದಕ್ಕೆ ಏನ್ರ ಪ್ರೂಫ್ ಕೊಡ್ಬೇಕಲ್ಲ, ಹೌದಾ? ಹಂಗಾಗಿ ನೋಡಪ್ಪ ಲಾಲ, ನಾನು ನಿನ್ನ ಹತ್ರ ಬಂಗಾರ ಇಟ್ಟಿನಿ, ಹಂಗ ನೀ ನನಗೆ ಏನ್ ಮಾಡಂದ್ರ ರಸೀದಿ ಕೊಡು ಅಂತೇಳಿ ಏನ್ ಮಾಡ್ತಾರಂದ್ರ ರಸೀದಿಯನ್ನ ಪಡಿತಾರ ರಸೀದಿಯನ್ನ ಪಡಿತಾರೆ. ಯಾಕಂದ್ರ ಅವ್ರು ಸ್ವಲ್ಪ ಏನ್ ಹಾವಳಿ ಇತ್ತೋ ಗೊತ್ತಿಲ್ಲ, ಬಂಗಾರವನ್ನ ಒಯ್ದು ಲಾಲನ ಬಳಿ ಇಡ್ತಾರೆ. ಇಟ್ಟಾಗ ಲಾಲ ಎನ್ನುವಂತ ವ್ಯಕ್ತಿ ರಸೀದಿಯನ್ನ ಕೊಡ್ತಾನ. ಒಬ್ಬ ವ್ಯಕ್ತಿ ಇಡ್ತಾನ. ನಂತರ ಏನ್ ಮಾಡ್ತಾರಂದ್ರ ಊರಿನ ಎಲ್ಲಾ ಜನರು, ಹೌದಾ? ಊರಿನ ಎಲ್ಲಾ ಜನರು ಊರಿನ ಎಲ್ಲಾ ಜನರು ಲಾಲನ ಬಳಿ ಒಯ್ದಿಡ್ತಾರೆ. ಲಾಲನ ಬಳಿ ಹಣ ಬಂಗಾರವನ್ನ ಒಯ್ದಿಡ್ತಾರ, ರಸೀದಿಯನ್ನ ಏನ್ ಮಾಡ್ತಾರ ಅಂದ್ರ ಪಡಿತಾರ. ಹಂಗಾಗಿ ಟೋಟಲ್ ಲಾಲನ ಹತ್ರ ಎಷ್ಟಾಗ್ತಂದ್ರ ನೂರು ಕೆಜಿ ಬಂಗಾರ ಆಗಿಬಿಡ್ತು. ನೂರು ಕೆಜಿ ಬಂಗಾರ ಆಯ್ತು. ನೂರು ಕೆಜಿ ಬಂಗಾರ ಲಾಲನ ಬಳಿ ಆಗ್ಯದಪ್ಪ ಅಂದ್ರ ಲಾಲನ್ನು ಎಷ್ಟು ರಸೀದಿ ಕೊಡಬೇಕು? ನೂರು ಕೆಜಿ ಪ್ರಮಾಣದ ರಸೀದಿಯನ್ನ ಕೊಡಬೇಕು. ಹಂಗಾಗಿ ರಸೀದಿನೂ ಕೂಡ ಏನ್ ಮಾಡ್ತಾನ ಅಂದ್ರ ಅವ ನೂರು ಕೆಜಿ ಮೌಲ್ಯದ ರಸೀದಿಗಳನ್ನ ಕೊಟ್ಟ. ಈಗ ಸೆಕೆಂಡ್ ರೌಂಡ್ ಇಷ್ಟಾಯ್ತು ಕೆಲಸ. ಇಷ್ಟಾದ ಬಳಿಕ ಏನಾಯ್ತು ಗೊತ್ತನ್ರಿ? ಸೊ ಲಾಲಾ ಎನ್ನುವಂತ ವ್ಯಕ್ತಿ ಎಲ್ಲರಿಗೂ ರಸೀದಿ ಕೊಟ್ಟುಬಿಟ್ಟ. ಈಗೇನ್ ಮಾಡಿದ್ರಂದ್ರ ಇಲ್ಲಿ ಎ ಎನ್ನುವಂತ ವ್ಯಕ್ತಿ ಏನ್ ಮಾಡ್ತಾನ ಅಂದ್ರೆ ವ್ಯಾಪಾರ ಮಾಡ್ಬೇಕಂತ ವಿಚಾರ ಮಾಡ್ತಾನ, ಹೌದಾ? ಎ ಎನ್ನುವಂತ ವ್ಯಕ್ತಿ ಜೋಳವನ್ನ ಖರೀದಿ ಮಾಡ್ಲಕ್ಕ ಬಿ ಎನ್ನುವಂತ ವ್ಯಕ್ತಿ ಹತ್ರ ಹೋಗ್ತಾನ. ಎ ಎನ್ನುವಂತ ವ್ಯಕ್ತಿ ಜೋಳವನ್ನ ಖರೀದಿ ಮಾಡ್ಲಕ್ಕ ಬಿ ಎನ್ನುವಂತ ವ್ಯಕ್ತಿ ಹತ್ರ ಹೋದ. ಹೋದಂತಹ ಸಂದರ್ಭದಲ್ಲಿ ಹಿಂದೆ ಬಂಗಾರವನ್ನ ಕೊಟ್ಟು ವ್ಯಾಪಾರ ಮಾಡುವಂತಹ ಜನರು ಇವ್ರು ಏನ್ ಮಾಡ್ತಾರಂದ್ರ, ನೋಡಪ್ಪ ನಂದೆಲ್ಲಾ ಬಂಗಾರವನ್ನ ಲಾಲಾನ್ ಪತ್ತಾರ ಅಂಗಡಿಗೆ ಇಟ್ಟಿನಿ, ಹೌದಾ? ಸೊ ಹಂಗಾಗಿ ನಾನು ನಿನಗೇನ್ ಮಾಡ್ತೀನಿ ಅಂದ್ರ ರಸೀದಿಯನ್ನ ಕೊಡ್ತೀನಿ, ನನಗೆ ಜೋಳವನ್ನ ಕೊಡು ಅಂತೇಳಿ ಏನ್ ಮಾಡ್ತಾನಂದ್ರ ಆ ಕಾಗದವನ್ನ ಕೊಟ್ಟು ಏನ್ ಮಾಡ್ತಾನಂದ್ರ ವ್ಯಾಪಾರವನ್ನ ಮಾಡ್ತಾನ.
ಯಾಕ ಆ ಕಾಗದವನ್ನ ಕೊಟ್ಟು ವ್ಯಾಪಾರ ಮಾಡ್ತಾನ? ಬಿ ಅನ್ನುವಂತ ಯಾಕೆ ಎಕ್ಸೆಪ್ಟ್ ಮಾಡ್ತಾನಂದ್ರ there is a value for that paper. ಆ ಪೇಪರ್ಗೆ ಏನದಂದ್ರ ವ್ಯಾಲ್ಯೂ ಅದ. ಯಾಕದ ಅಂತೇಳಿ ಅಂದಾಗ ಆ ಕಾಗದವನ್ನು ಒಯ್ದು ಲಾಲನ ಬಳಿ ಕೊಟ್ಟಾಗ ಲಾಲನು ಬಂಗಾರವನ್ನು ಕೊಡುತ್ತಾನೆ. ಆ ಕಾಗದ ಆ ಕಾಗದ ಎಷ್ಟು ವ್ಯಾಲ್ಯೂ ಅದಪ್ಪ ಅಂದ್ರ ಬಂಗಾರಕ್ಕೆ ಎಷ್ಟು ವ್ಯಾಲ್ಯೂ ಅದಲ್ಲ, ಆತ ಕೊಟ್ಟಂತಹ ರಸೀದಿಗೂ ಕೂಡ ವ್ಯಾಲ್ಯೂ ಅದ. ಯಾವಾಗ ನೀವು ಬಂಗಾರವನ್ನು ಮರಳಿ ಪಡೆಯಲು ಬಯಸುತ್ತೀರಿಯೋ ಆವಾಗ ನೀವು ರಸೀದಿಯನ್ನು ತೋರಿಸಬೇಕಾಗುತ್ತದೆ. ಆದ್ದರಿಂದ ಆ ರಸೀದಿ ಮೊಟ್ಟ ಮೊದಲ ಬಾರಿಗೆ ಏನಾಗ್ತಂದ್ರ ಪೀಸ್ ಆಫ್ ಪೇಪರ್ಗೆ ಏನಾಗ್ತಂದ್ರ ವ್ಯಾಲ್ಯೂ ಬರ್ತದ. ಪೀಸ್ ಆಫ್ ಪೇಪರ್ಗೆ ವ್ಯಾಲ್ಯೂ ಬಂದಂತಹ ಸಂದರ್ಭದಲ್ಲಿ ಈತ ಏನ್ ಮಾಡ್ತಾನಂದ್ರ, ನೋಡಪ್ಪ ನನ್ನ ಹತ್ರ ಬಂಗಾರ ಇಲ್ಲ, ಈ ರಸೀದಿ ತಗೋ, ರಸೀದಿ ತಗೊಂಡು ಏನ್ ಮಾಡಂದ್ರ ನಾನು ಜೋಳವನ್ನ ಕೊಡು ಅಂತೇಳಿ ಏನ್ ಮಾಡ್ತಾನಂದ್ರ ಕಾಗದವನ್ನ ಕೊಟ್ಟು ಜೋಳವನ್ನ ಖರೀದಿ ಮಾಡ್ತಾನ. ಇದು ಏನಾಗ್ತಂದ್ರ ಎಲ್ಲರಿಗೂ ಖುಷಿ ತಂದು ಬಿಡ್ತದ. ಯಾಕಂತೇಳಿ ಅಂದಾಗ ಈಗ ರಸೀದಿಗಳು ಎಲ್ಲರ ಹತ್ರದ ಹಳ್ಳಿ ಜನರಲ್ಲಿ. ಅವಾಗ ಹಳ್ಳಿ ಜನರು ಏನ್ ಮಾಡ್ತಾರಂದ್ರ ಆ ಕಾಗದದ ವ್ಯಾಲ್ಯೂ ಎಲ್ಲರಿಗೂ ಗೊತ್ತಿರುವುದರಿಂದ ಆ ಕಾಗದ ಎಲ್ಲವೂ ಏನಾಗ್ತಾವಂದ್ರ ನೋಟುಗಳ ರೂಪದಲ್ಲಿ ಕೆಲಸ ಮಾಡ್ಲಿಕ್ಕೆ ಚಾಲೂ ಮಾಡಿಬಿಡ್ತಾವ. ಯಾಕಂದ್ರ ಹಳ್ಳಿಯಲ್ಲಿರುವಂತಹ ಎಲ್ಲಾ ಜನರು ಹಳ್ಳಿಯಲ್ಲಿರುವಂತಹ ಎಲ್ಲಾ ಜನರ ಹತ್ತಿರ ಹತ್ತಿರ ಲಾಲ ಕೊಟ್ಟಂತಹ ರಸೀದಿಗಳಿರುವುದರಿಂದ ಹಳ್ಳಿಯ ಎಲ್ಲಾ ಜನರು ರಸೀದಿಗಳಲ್ಲಿ ರಸೀದಿಗಳ ಮೂಲಕ ಏನ್ ಮಾಡ್ತಾರಂದ್ರ ವ್ಯಾಪಾರ ವಹಿವಾಟುಗಳನ್ನು ಮಾಡಲು ಪ್ರಾರಂಭಿಸಿದರು. ಈ ರೀತಿಯಾಗಿ ನಮಗೇನಾಯ್ತಂದ್ರ ಹಣ ಎನ್ನುವಂತಹ ಪರಿಕಲ್ಪನೆ ಉದ್ಭವವಾಯಿತು ಅಂತೇಳಿ ನೋಡ್ತೀವಿ. ಈಗ ಏನ್ ಮಾಡ್ತಾನಂದ್ರ ಲಾಲ ಇದ್ರಾಗ ಏನಾರ ಟೆಕ್ನಿಕ್ ಮಾಡ್ಬೇಕಲ್ಲ ಅಂತೇಳಿ ಈಗ ಏನ್ ಮಾಡ್ತಾರಂದ್ರ ಹಳ್ಳಿಯ ಎಲ್ಲಾ ಜನರು, ಹಳ್ಳಿಯಲ್ಲಿ ಒಂದು ಐವತ್ತು ಜನರು ಇದ್ರ ತಿಳ್ಕೊರಿ, ಇವರೆಲ್ಲರೂ ಏನ್ ಮಾಡ್ಯಾರ ಅಂದ್ರೆ ಒಂದು ನೂರು ಕೆಜಿ ಬಂಗಾರವನ್ನ ಒಂದು ನೂರು ಕೆಜಿ ಬಂಗಾರವನ್ನ ಲಾಲನ ಬಳಿ ಇಟ್ಟಾರ. ಹೌದಾ? ಲಾಲ ಏನ್ ಮಾಡ್ತಾನಂದ್ರ ನೂರು ಕೆಜಿ ನೂರು ಕೆಜಿ ಮೌಲ್ಯದ ರಸೀದಿಯನ್ನ ಕೊಟ್ಟಾನ ರಸೀದಿಯನ್ನ ಕೊಟ್ಟಾನ. ಈಗ ಏನ್ ಮಾಡ್ತಾನಂದ್ರ ರಾಮ್ ಎನ್ನುವಂತ ವ್ಯಕ್ತಿ ರಾಮ್ ಎನ್ನುವಂತ ವ್ಯಕ್ತಿ ಲಾಲನ ಬಳಿ ಬರ್ತಾನ. ಬಂದು, ನೋಡಪ್ಪ ಲಾಲ, ನಿನ್ನ ಹತ್ರ ನೂರು ಕೆಜಿ ಬಂಗಾರದಲ್ಲ, ದಯವಿಟ್ಟು ನನಗೇನದಂದ್ರ ಕಷ್ಟ ಅದ ಕಷ್ಟದ ನನಗೊಂದು ಇಪ್ಪತ್ತೈದು ಕೆಜಿ ಸಾಲವನ್ನ ಕೊಡು ಅಂತೇಳಿ ಏನ್ ಮಾಡ್ತಾನಂದ್ರ ಲಾಲನ ಬಳಿ ಕೇಳ್ತಾನ. ಲಾಲನ ಬಳಿ ಬಂಗಾರ ಎಟ್ಟದ? ನೂರು ಕೆಜಿ ಅದ. ರಸೀದಿ ಎಟ್ ಹೊರಗೆ ಬಿಟ್ಟಾನ? ನೂರು ಕೆಜಿ ಎಷ್ಟು ಬಿಟ್ಟಾನ. ಹೌದಾ? ಅಸೆಟ್ಸ್ ಲೈಬಿಲಿಟೀಸ್. ಓಕೆ, ರಸೀದಿಯನ್ನ ಬಿಟ್ಟಾನ. ಈಗ ರಾಮ ಎನ್ನುವಂತ ವ್ಯಕ್ತಿ ಲಾಲನ ಬಳಿ ಬಂದು ಏನ್ ಮಾಡ್ತಾನ ಅಂದ್ರೆ ಒಂದು ಇಪ್ಪತ್ತೈದು ಕೆಜಿ ಬಂಗಾರವನ್ನ ಸಾಲ ಕೇಳ್ತಾನ. ಅವಾಗ ಲಾಲ ಎನ್ನುವಂತ ವ್ಯಕ್ತಿ ವಿಚಾರ ಮಾಡ್ತಾನ, ಈ ಹಳ್ಳಿ ಜನರು ಒಮ್ಮೆ ಬಂದು ಎಲ್ಲಾ ಬಂಗಾರ ಅಂತೂ ನನ್ನ ಬಳಿ ತೆಗೆದುಕೊಂಡು ಹೋಗುವುದಿಲ್ಲ, ಹಂಗಾಗಿ ನಾನು ಇಪ್ಪತ್ತೈದು ಕೆಜಿಯನ್ನ ನಾನು ಸಾಲವಾಗಿ ಕೊಡಬಹುದು ಅಂತೇಳಿ ತನ್ನಲ್ಲಿರುವಂತ ಇಪ್ಪತ್ತೈದು ಕೆಜಿ ಮೌಲ್ಯದ ಬಂಗಾರವನ್ನ ಆತ ಏನ್ ಮಾಡ್ತಾನಂದ್ರೆ ಯಾರಿಗೆ ಕೊಡ್ತಾನ? ರಾಮನಿಗೆ ಸಾಲವಾಗಿ ಕೊಡ್ತಾನ. ರಾಮನಿಗೆ ಸಾಲವಾಗಿ ಕೊಟ್ಟ. ಈಗ ಲಾಲನ ಬಳಿ ಬಂಗಾರ ಎಟ್ಟದ? ಎಪ್ಪತ್ತೈದದ. ರಸೀದಿ ಎಟ್ಟದ? ನೂರದ. ಹಂಗಾಗಿ ಈ ಸಮಯದ ರಾಮ ಏನ್ ಮಾಡ್ತಾನಂದ್ರ ಈ ಇಪ್ಪತ್ತೈದು ಕೆಜಿ ಬಂಗಾರವನ್ನ ತೆಗೆದುಕೊಂಡಂತ ರಾಮ ಇದನ್ನ ಯಾರಿಗೆ ಕೊಡ್ತಾನಂದ್ರ ಲಕ್ಷ್ಮಣನಿಗೆ ಕೊಡ್ತಾನ ಲಕ್ಷ್ಮಣನಿಗೆ ಕೊಡ್ತಾನ. ಹೌದಾ? ರಾಮ ಯಾರಿಗೆ ಕೊಡ್ತಾನ ಅಂತೇಳಿ ಅಂದಾಗ ಈ ಇಪ್ಪತ್ತೈದು ಕೆಜಿ ಬಂಗಾರವನ್ನ ರಾಮ ಲಕ್ಷ್ಮಣನಿಗೆ ಕೊಡ್ತಾನ. ಈಗ ಲಕ್ಷ್ಮಣ ಏನ್ ಮಾಡ್ಬೇಕು ಅದನ್ನ ಅವನ ಬಲ್ಲಿ ಇಟ್ಕೊಂಡು ಮತ್ತೆ ಏನ್ ಮಾಡ್ಬೇಕು? ಲಕ್ಷ್ಮಣ ಏನ್ ಮಾಡ್ಬೇಕಂದ್ರ ಆ ಬಂಗಾರವನ್ನ ತಲೆ ಮೇಲೆ ಇಟ್ಕೊಂಡು ಎಲ್ಲಿ ಬರ್ತಾನಂದ್ರ ಲಾಲನ ಬಳಿ ಬಂದಿಡ್ತಾನ. ಇಟ್ಟಾಗ ಲಾಲನ ಬಳಿ ಇಪ್ಪತ್ತೈದು ಕೆಜಿ ಬಂಗಾರವನ್ನ ಇಟ್ಟ.
ಸುಮ್ಮಿಡ್ತಾನೇನವ? ಇಲ್ಲ, ಸುಮ್ಮಿಡುದಿಲ್ಲ. ಅವ ಏನ್ ಮಾಡ್ತಾನಂದ್ರ ಲಾಲ ರಸೀದಿ ಕೊಡು ಅಂತ ಹೇಳಿ ಅಂತಾನ. ಮತ್ತ ಅವಾಗ ಏನ್ ಮಾಡ್ತಾನ, ಇಪ್ಪತ್ತೈದು ಕೆಜಿ ಮೌಲ್ಯದ ರಸೀದಿಗಳನ್ನ ಕೊಡ್ತಾನ. ಸೊ ಲಾಲನ ಬಳಿ ಬಂಗಾರ ಎಷ್ಟೈತ್ರಿ? ನೂರು ಕೆಜಿ ಆಯ್ತು. ಮತ್ತ ನೂರು ಕೆಜಿ ಐತಿ, ಇಪ್ಪತ್ತೈದು ಇತ್ತು, ಬಟ್ ಇಪ್ಪತ್ತೈದು ಸಾಲ, ಬಟ್ ಆಕ್ಚುಲಿ ಬಂಗಾರ ಎಷ್ಟು? ಇಪ್ಪತ್ತೈದು ಹೋಗಿತ್ತು. ಮತ್ತ ಲಕ್ಷ್ಮಣಂತರು ಇಪ್ಪತ್ತೈದು ಬಂದ್ಬಿಡ್ತು. ಬಂದಾಗ ನೂರು ಕೆಜಿ ಬಂಗಾರ ಆಯ್ತು ಲಾಲನ ಬಳಿ, ಬಟ್ ರಸೀದಿಗಳು ಹೊರಗೆಟ್ಟೋದು ಒಂದೂರ ಇಪ್ಪತ್ತೈದು. ಹಂಗಾಗಿ ಬಂಗಾರ ಇರುವುದೇ ನೂರು ಕಿಲೋದ ಹಳ್ಳ್ಯಾಗ, ಬಟ್ ರಸೀದಿಗಳು ಎಷ್ಟು ಓಡಾಡ್ಲಕತ್ತಾವ ಅಂದಾಗ ಒಂದು ನೂರ ಇಪ್ಪತ್ತೈದರಷ್ಟು ಓಡಾಡ್ಲಕತ್ತಾವ. ನೆಕ್ಸ್ಟ್ ರೌಂಡ್ ಟೂ ನಲ್ಲಿ ಏನಾಗ್ತಂದ್ರ ಎ ಅನ್ನುವಂತ ವ್ಯಕ್ತಿ ಮತ್ತೆ ಲಾಲನ್ ಬಲಿ ಬರ್ತಾನ. ಬಂದು ಇಪ್ಪತ್ತೈದು ಕೆಜಿ ಮೌಲ್ಯದ ಬಂಗಾರವನ್ನ ಸಾಲವಾಗಿ ಕೇಳ್ತಾನ. ಲಾಲನ್ ಬಲಿ ಎಷ್ಟು ಉಳಿತದ? ಎಪ್ಪತ್ತೈದು ಕೆಜಿ ಅಷ್ಟು. ಹೌದಾ? ಎಪ್ಪತ್ತೈದು ಕೆಜಿ ಅಷ್ಟು ಬಂಗಾರ ಉಳಿತದ. ಅವಾಗ ಇಪ್ಪತ್ತೈದು ಕೆಜಿಯನ್ನ ಎ ಕೊಟ್ಟಾಗ ಎ ಅನ್ನುವಂತ ಮತ್ತು ಯಾರಿಗೆ ಕೊಡ್ತಾನ? ಎ ಅನ್ನುವಂತ ವ್ಯಕ್ತಿ ಏನ್ ಮಾಡ್ತಾನಂದ್ರ ಎಕ್ಸ್ ಅನ್ನುವಂತ ವ್ಯಕ್ತಿಗೆ ಆ ಇಪ್ಪತ್ತೈದು ಕೆಜಿಯನ್ನ ಕೊಡ್ತಾನ. ಅವಾಗ ಎಕ್ಸ್ ಅನ್ನುವಂತ ವ್ಯಕ್ತಿ ಏನ್ ಮಾಡ್ತಾನಂದ್ರ ಆ ಹಳ್ಳಿಯಲ್ಲಿ ಲಾಲಾ ಅನ್ನುವಂತ ಒಬ್ಬನೇ ಇರ್ತೋತಾನ ರೊಕ್ಕ. ಹಂಗಾಗಿ ಹೊಳ್ಳಿ ಅವನ್ನ ಏನ್ ಮಾಡ್ತಾನಂದ್ರ ಲಾಲಾಗೆ ತಂದು ಕೊಡ್ತಾನ. ತಂದಿದ್ದಕ್ಕೆ ಏನ್ ಮಾಡ್ತಾನವ? ರಸೀದಿ ಪಡಿತಾನ. ಹಂಗಾಗಿ ರಸೀದಿಗಳು ಹೊರಗೆಟ್ಟು ಬಂದು ರಸೀದಿಗಳು ಒಂದೂರ ಇಪ್ಪತ್ತೈದು ಇದ್ದುರಿ, ಪ್ಲಸ್ ಇಪ್ಪತ್ತೈದು ಅಂದ ರಸೀದಿಗಳು ಎಟ್ಟದು ಒಂದೂರ ಐವತ್ತು, ಬಟ್ ಬಂಗಾರ ಎಟ್ಟದ ನೂರೇ. ಆದ್ದರಿಂದ ಜನರು ಏನೆಲ್ಲ ಚಾಲು ಮಾಡ್ತಾರಂದ್ರ ಲಾಲನು ಗಾಳಿಯಲ್ಲಿ ಹಣವನ್ನು ಸೃಷ್ಟಿಸುತ್ತಿದ್ದಾನೆ ಎಂದು ಹಳ್ಳಿಯ ಜನರು ಮಾತನಾಡ್ಲಕ್ಕೆ ಪ್ರಾರಂಭ ಮಾಡ್ತಾರ. ಬಟ್ ಬಂಗಾರ ಇರುವುದೆಟ್ಟು ನೂರು ಕಿಲೋ, ರೊಕ್ಕ ಎಟ್ಟದ ಹೊರಗ ಒಂದು ನೂರ ಐವತ್ತೈದು ಕೆಜಿಯಷ್ಟು ಮೌಲ್ಯದ ಹಣವದವ. ಈ ರೀತಿಯಾಗಿ ಏನಾಗ್ತಂದ್ರ ಆಧುನಿಕ ಬ್ಯಾಂಕಿಂಗ್ ವ್ಯವಸ್ಥೆ ಕೂಡ ಕೆಲಸ ಮಾಡ್ತದ. ಇದು ಏನಂದ್ರ ಲಾಲನ ಕಥೆ. ಈ ಕಥೆ ನಿಮಗೆ ತಿಳಿದಿದ್ದರಂದ್ರ ನಾ ವಾಕ್ಯಗಳ ರೂಪದಲ್ಲಿ ಹೆಂಗ ಬರೀಬೇಕನ್ನೋದನ್ನ ಈಗ ಹೇಳ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗ್ರಿ. ಓಕೆ ನೋಡಿ, ಒಂದು ಹಳ್ಳಿಯಲ್ಲಿ ಲಾಲು ಎಂಬ ಅಕ್ಕಸಾಲಿಗನಿದ್ದ. ಹಳ್ಳಿಯ ಜನರು ಸರಕು ಮತ್ತು ಸೇವೆಗಳನ್ನು ಖರೀದಿಸಲು ಬಂಗಾರ ಮತ್ತು ಇತರ ಅಮೂಲ್ಯವಾದ ಲೋಹಗಳನ್ನು ಬಳಸುತ್ತಿದ್ದರು. ಆಗ್ಲೇ ಹೇಳ್ದಂಗ ಫಸ್ಟ್ ಪೇಜ್ ನಲ್ಲಿ ಒಂದು ಹಳ್ಳಿಯಲ್ಲಿ ಒಬ್ಬ ಅಕ್ಕಸಾಲಿಗನಿದ್ದ. ಆ ಹಳ್ಳಿಯ ಜನರು ಏನ್ ಮಾಡ್ತಾ ಇದ್ದಾರಂದ್ರ ಬಂಗಾರ ಮತ್ತು ಇತರೆ ವಸ್ತುಗಳನ್ನ ಬಳಸಿ ಏನ್ ಮಾಡ್ತಿದ್ರಂದ್ರ ವ್ಯಾಪಾರವನ್ನ ಮಾಡುತ್ತಿದ್ದರು. ಮುಂದೆ ಮುಂದೆ ಜನರು ತಮ್ಮಲ್ಲಿರುವ ಬಂಗಾರವನ್ನು ಸುರಕ್ಷಿತವಾಗಿಡಲು ಲಾಲಾನ ಬಳಿ ಇಡುವುದಕ್ಕೆ ಪ್ರಾರಂಭಿಸಿದರು. ಇದಕ್ಕೆ ಪ್ರತಿಫಲವಾಗಿ ಲಾಲಾ ಕಾಗದದ ರಸೀದಿಗಳನ್ನು ಹಳ್ಳಿಯ ಜನರಿಗೆ ನೀಡುತ್ತಿದ್ದ. ಅವರಿಂದ ಸಣ್ಣ ಮೊತ್ತದ ಶುಲ್ಕವನ್ನು ಸಹ ಪಡೆಯುತ್ತಿದ್ದ. ಓಕೆ, ಇಲ್ಲೆಲ್ಲರೂ ನೋಡ್ರಿ ಬಂಗಾರ ಒಯ್ದಿಟ್ರ ಲಾಲಾನ್ ಬಳಿ. ಅವ ಏನ್ ಮಾಡ್ಯಾನ? ರಸೀದಿ ಕೊಟ್ಟನ. ಮೊದಲು ಒಬ್ಬ ಒಯ್ದಿಟ್ಟನ, ಹಿಂದಗಡೆ ಏನ್ ಮಾಡಿದ್ರು ಎಲ್ಲರೂ ಒಯ್ದಿಟ್ರು. ಒಯ್ದಿಟ್ಟಾಗ ಅದಕ್ಕೆ ಪ್ರತಿಯಾಗಿ ಏನ್ ಮಾಡ್ದ? ಆತ ರಸೀದಿಯನ್ನ ಕೊಟ್ಟ. ನೆಕ್ಸ್ಟ್ ಮುಂದೆ ಕಾಲದ ನಂತರ ನಿಧಾನವಾಗಿ ಲಾಲ ನೀಡಿದ ರಸೀದಿಗಳು ಹಣವಾಗಿ ಚಲಾವಣೆಯಾಗಲು ಪ್ರಾರಂಭಿಸಿತು. ಇದರ ಅರ್ಥ ಎಂದರೆ ಜೋಳವನ್ನು ಖರೀದಿಸಲು ಬಂಗಾರವನ್ನು ನೀಡುವುದರ ಬದಲಾಗಿ ಲಾಲ ನೀಡಿದ ರಸೀದಿಯನ್ನು ಪಾವತಿಸುವುದಾಗಿತ್ತು. ಹೀಗೆ ಹಳ್ಳಿಯ ಜನರು ಪ್ರತಿಯೊಬ್ಬರು ವಿನಿಮಯ ಮಾಧ್ಯಮವಾಗಿ ಈ ಕಾಗದದ ರಸೀದಿಗಳನ್ನು ಒಪ್ಪಿಕೊಂಡರು. ಓಕೆ, ನೋಡ್ರಿ ಇಲ್ಲಿ ಒಬ್ಬ ಎ ಎನ್ನುವಂತ ವ್ಯಕ್ತಿ ಬಿ ಎನ್ನುವಂತ ವ್ಯಕ್ತಿ ಬಳಿ ಹೋಗಿ ಜೋಳವನ್ನ ಖರೀದಿ ಮಾಡ್ಲಕ್ಕ ರಸೀದಿಯನ್ನ ಕೊಟ್ಟಾನ. ಯಾಕಂದ್ರೆ ಎಲ್ಲರೂ ರಸೀದಿಯನ್ನ ಹಣ ಎಂದು ಒಪ್ಪಿಕೊಂಡಾರ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಮುಂದಿನ ಪಾಯಿಂಟಿಗೆ ಬಂದಾಗ ಈಗ ಬೇರೆ ಬೇರೆ ಠೇವಣಿಗಳಲ್ಲಿ ನೂರು ಕೆಜಿ ಬಂಗಾರವಿದೆ. ನೂರು ಕೆಜಿಗೆ ಅನುಗುಣವಾಗಿ ರಸೀದಿಯನ್ನ ನೀಡ್ಯಾನ. ನೂರು ಕೆಜಿ ಬಂಗಾರದ ನೂರು ಕೆಜಿ ರಸೀದಿಯನ್ನ ನೀಡ್ಯಾನ, ನೋ ಪ್ರಾಬ್ಲಮ್. ಮುಂದೆ ಸಮಯ ಕಳೆದ ನಂತರ ರಾಮ ಏನ್ ಮಾಡ್ತಾನಂದ್ರ ಇಪ್ಪತ್ತೈದು ಕೆಜಿ ಬಂಗಾರವನ್ನ ಸಾಲವಾಗಿ ಪಡಿತಾನ. ಇಪ್ಪತ್ತೈದು ಕೆಜಿ ಬಂಗಾರವನ್ನ ಸಾಲವಾಗಿ ಪಡಿತಾನ. ಅವನಲ್ಲಿರುವ ಬಂಗಾರವನ್ನು ಇಪ್ಪತ್ತೈದು ಕೆಜಿ, ಹೌದಾ, ಲಾಲ ಏನ್ ಮಾಡ್ತಾನಂದ್ರ ತನ್ನಲ್ಲಿರುವ ಇಪ್ಪತ್ತೈದು ಕೆಜಿ ಬಂಗಾರವನ್ನ ರಾಮನಿಗೆ ನೀಡತಾನ. ನೀಡಿದಾಗ ಯಾಕೆ ನೀಡ್ತಾನ ಅಂದ್ರ ಎಲ್ಲರೂ ಒಂದೇ ಬಾರಿ ಕೇಳುದಿಲ್ತೋ ಅಂತೇಳಿ ಏನ್ ಮಾಡ್ತಾನಂದ್ರ ಸಾಲವನ್ನ ನೀಡ್ತಾನ. ಸಾಲ ಪಡೆದ ರಾಮನು ಯಾರಿಗೆ ನೀಡ್ತಾನಂದ್ರ ಲಕ್ಷ್ಮಣನಿಗೆ ನೀಡುತ್ತಾನ. ಲಕ್ಷ್ಮಣನಿಗೆ ನೀಡಿದಾಗ ಸೊ ನೋಡಿ ಇಲ್ಲಿ ಸಾಲ ಇಲ್ಲಿ ಪಡೆದಿದ್ದ ರಾಮ, ಇಲ್ಲಿ ರಾಮ ಸಾಲ ಪಡೆದಿದ್ದ, ಇದನ್ನ ಯಾರಿಗೆ ಕೊಟ್ಟಿದ್ದ? ಲಕ್ಷ್ಮಣನಿಗೆ ಕೊಟ್ಟಿದ್ದ. ಲಕ್ಷ್ಮಣನಿಗೆ ಕೊಟ್ಟಾಗ ಲಕ್ಷ್ಮಣ ಎನ್ನುವಂತ ವ್ಯಕ್ತಿ ಏನ್ ಮಾಡ್ತಾನಂದ್ರ ಮತ್ತೆ ಆ ಹಣವನ್ನ ಏನ್ ಮಾಡ್ತಾನ, ಲಾಲನ ಬಳಿ ತಂದು ಏನ್ ಮಾಡ್ತಾನ ಅಂದ್ರ ಜಮಾ ಮಾಡ್ತಾನ. ಲಾಲನ ಬಳಿ ತಂದು ಆ ಠೇವಣಿಯನ್ನ ಇರಿಸುತ್ತಾನೆ. ಸಾಲ ಪಡೆದ ರಾಮನು ಲಕ್ಷ್ಮಣನಿಗೆ ನೀಡುತ್ತಾನೆ. ಲಾಲನ ಬಳಿ ಒಂದು ಠೇವಣಿಯಾಗಿಸುತ್ತಾನೆ. ಅದರ ಪ್ರತಿಯಾಗಿ ಏನ್ ಮಾಡ್ತಾನಂದ್ರ ಲಕ್ಷ್ಮಣನು ಕೂಡ ರಸೀದಿ ಪಡಿತಾನ. ಹಂಗಾಗಿ ಬಂಗಾರ ನೂರೇ ಆಗ್ತದ, ಬಟ್ ರಸೀದಿ ಏನಾಗ್ತದಂದ್ರ ಒಂದೂರ ಇಪ್ಪತ್ತಾಗಿ ಅಥವಾ ಇದರ ಪರಿಣಾಮವಾಗಿ ರಸೀದಿಯ ಮೌಲ್ಯ ಒಂದೂರ ಇಪ್ಪತ್ತೈದು ಕೆಜಿ ಮೌಲ್ಯದಷ್ಟಾಗುತ್ತದೆ. ಆದರೆ ಬಂಗಾರ ಮಾತ್ರ ನೂರು ಕೆಜಿ ಇರುತ್ತದೆ. ಆದ್ದರಿಂದ ಹಳ್ಳಿಯ ಜನರು ಲಾಲನು ಗಾಳಿಯಲ್ಲಿ ಹಣವನ್ನು ಸೃಷ್ಟಿಸುತ್ತಿದ್ದಾನೆ ಎಂದು ಅವರು ತಿಳಿಯುತ್ತಾರೆ. ಈ ಉದಾಹರಣೆ ಮೂಲಕ ಆಧುನಿಕ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ಕೆಲಸವೂ ಕೂಡ ಏನ್ ಮಾಡ್ತಂದ್ರೆ ಬ್ಯಾಂಕ್ಗಳು ಹಿಂಗೆ ಮಾಡ್ತವ. ನಾನು ಇಂಡಿವಿಜುವಲ್ ಆಗಿ ಹಣವನ್ನ ಗಳಿಸ್ಬೇಕಂದ್ರ ಯಾವ ರೀತಿ ಮಾಡ್ಬೇಕನ್ನೋದು ಹೇಳದೆ. ಇನ್ನು ಬ್ಯಾಂಕ್ಗಳು ಯಾವ ರೀತಿ ಹಣವನ್ನ ಗಳಿಸ್ತಾವ, ಇಂಡಿವಿಜುವಲ್ ಆಗಿ ಲಾಲ ಗಳಿಸನ ಇಲ್ಲ, ಇಲ್ಲಿ ಇರುವುದೇ ಒಂದ್ ನೂರು ಕೆಜಿ ಅದ, ಬಟ್ ಅವ್ನು ಸಹ ಹಣ ಇಟ್ಟು ಬಿಟ್ಟಾನ ಹೊರಗ ಒಂದು ನೂರ ಐವತ್ತರಷ್ಟು ಏನ್ ಮಾಡ್ಯಾನಂದ್ರ ಆತ ರಸೀದಿಗಳನ್ನ ಬಿಟ್ಟಾನ. ಈ ರೀತಿಯಾಗಿ ಅರ್ಥವ್ಯವಸ್ಥೆಯಲ್ಲಿ ವೈಯಕ್ತಿಕವಾಗಿ ಏನ್ ಮಾಡ್ತಾನಂದ್ರ, ಇದು ಸಣ್ಣ ಪ್ರಮಾಣದಾಗ ಹೇಳಿದೆ, ನೆಕ್ಸ್ಟ್ ದೊಡ್ಡ ಪ್ರಮಾಣದಾಗ ಹೇಳ್ತೀನಿ. ಸೊ ಈ ರೀತಿಯಾಗಿ ಹಣವನ್ನ ಗಳಿಸ್ತಾರೆ. ಈ ಪ್ರಶ್ನೆ ಕೇಳಿದಾಗ ಸೊ ನೀವು ಈ ಕಥೆಯನ್ನ ನೆನಪು ಮಾಡ್ಕೋಬೇಕು. ನಾನು ಬೇಕಂತೇಳಿ ಈ ರೀತಿಯಾಗಿ ನಿಮ್ಮ ಕಥೆಯನ್ನ ಹೇಳಿನಿ. ಈ ಕಥೆಯನ್ನ ನೆನಪಿಸ್ಕೊಂಡು ನೀವು ಬರೆದಿದ್ದೆ ಆದ್ರೆ ನಿಮ್ಗೆ ಸಂಪೂರ್ಣ ಅಂಕಗಳು ಬರುವಂತಹ ಸಾಧ್ಯತೆ ಇರುತ್ತೆ ಅಂತೇಳಿ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಸೊ ಜೈ ಹಿಂದ್.